ದರ್ಶನ್ ಮಾತಾಡಲ್ಲ ಅವರು ಕೂಡ ಬರ್ಡೇಗೆ ವಿಡಿಯೋ ಕಾಲ್ ಮೂಲಕ ಮಾತಾಡಿದ್ರೆ ಒಂದು ಆ ರೀತಿಯ ಚರ್ಚೆಗಳಿದೆ ಬೇರೆಯವ್ರಿಗೂ ಕೂಡ ಟ್ರೀಟ್ಮೆಂಟ್ ಇದೆ ಅಂತ ಈ ಬಗ್ಗೆ ಎಲ್ಲ ಈಗ ನಾವು ಈ ಘಟನೆ ನಡೆದ ಮೇಲೆ ಇಡೀ ಅಲ್ಲಿ ಏನು ಪ್ರೆಜನ್ನಲ್ಲಿ ಏನೆಲ್ಲ ನಡೀತಾ ಇದೆ ದರ್ಶನ್ ಅವರ ವಿಚಾರ ಒಂದೇ ಅಲ್ಲ ಬೇರೆ ಎಲ್ಲ ವ್ಯವಸ್ಥೆಯನ್ನು ಕೂಡ ರಿವ್ಯೂ ಮಾಡ್ತಿದ್ದೆ ಅದಕ್ಕೆ ನಾನೀಗೊಂದು ಐ ಐ ಪಿ ಎಸ್ ಆಫೀಸರ್ಸ್ನ ನೇಮಕ ಮಾಡಿ ಸಮಿತಿ ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದೆವು ಅವರಿಗೆ ಎಂಟೈರ್ ಪ್ರೆಸೆಂಟ್ ಇದನ್ನು ಕೂಡ ಅದನ್ನು ರಿವ್ಯೂ ಮಾಡಿ ಮತ್ತು ಬೇರೆ ಬೇರೆ ಪ್ರೆಸೆನ್ಸಲ್ಲಿ ಕೂಡ ಏನು ನಡೀತಾ ಇದೆ ಅದನ್ನು ಕೂಡ ವರದಿ ತರಿಸ್ಕೊಳ್ಬಾರ್ದು ಅದನ್ನು ಯಾಕೆಂದರೆ ಬೇರೆ ಈಗ ಇಂಡಲ್ಗ ಬೆಳಗಾವ್ನಲ್ಲಿ ಅಲ್ಲೂ ಕೂಡ ಕೆಲವು ಲ್ಯಾಬ್ಸಸ್ಸು ಕಂಡು ಬಂದಿತ್ತು ನಾನೇ ಖುದ್ದಾಗಿ ಭೇಟಿ ಮಾಡಿದ್ದಾಗ ಆಗಲೂ ಕೂಡ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿದ್ದು ಮತ್ತು ಬೇರೆ ಬೇರೆ ಶಿವಮೊಗ್ಗದಲ್ಲಿರ್ಬೋದು ಬಳ್ಳಾರಿಯಲ್ಲಿರ್ಬೋದು ಅಥವಾ ಬೇರೆ ಅಲ್ಲಿ ಯಾವುದರಲ್ಲೇ ಇದ್ದರೆ ಮಂಗಳೂರಿನಲ್ಲಿರ್ಬೋದು ಅದೆಲ್ಲವನ್ನು ಕೂಡ ನಾವು ಈಗ ರಿವ್ಯೂ ಮಾಡ್ತೀವಿ